ಕರಾವಳಿ ಪ್ರದೇಶದ ಅತ್ಯಂತ ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರಗಳಲ್ಲಿ ತುಳುನಾಡಿನ ಸಪ್ತದುರ್ಗೆಯರ ಕ್ಷೇತ್ರಗಳು ಅತ್ಯಂತ ಹೆಸರುವಾಸಿ. ಈ ಸಪ್ತ ಕ್ಷೇತ್ರಗಳಲ್ಲಿ ಶಾಂಭವಿ ನದಿಯ ದಡದ ಮೇಲೆ ನೆಲೆಸಿರುವ bappanadu ಈ ಕರಾವಳಿಯ ಜನರ ಮನದಲ್ಲಿ ವಿಶೇಷ ಸ್ಥಾನವನ್ನು ಹೊಂದಿದೆ. 800 ವರ್ಷಗಳ ಇತಿಹಾಸ ಮತ್ತು ಸ್ವಾರಸ್ಯಕರ ಸ್ಥಳಪುರಾಣವನ್ನು ಹೊಂದಿರುವ ಬಪ್ಪನಾಡಿನ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನವು ನಮ್ಮ ಇಂದಿನ ವಿಡಿಯೋದ ವಿಶೇಷ. ನಮಸ್ಕಾರ ಪ್ರಿಯ ವೀಕ್ಷಕರೇ, ಮತ್ತೊಮ್ಮೆ ನಿಮಗೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ನಾನು dr shiva ಮತ್ತು ನಾನಿವತ್ತು ನಿಮಗೆಲ್ಲ bappanadu ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನವನ್ನು ತೋರಿಸ್ತಾ ಇದ್ದೇನೆ. ವೀಕ್ಷಕರೇ, ಈ ಕಾರ್ಣಿಕ ಕ್ಷೇತ್ರವು ಮಂಗಳೂರು ಉಡುಪಿ ಹೆದ್ದಾರಿಯ ಮಧ್ಯೆ ಇರುವ ಮುಲ್ಕಿ ನಗರದಿಂದ ಅರ್ಧ ಕಿಲೋಮೀಟರ್ ಅಷ್ಟೇ ದೂರದಲ್ಲಿದೆ. ಹೆದ್ದಾರಿಯ ಪಕ್ಕದಲ್ಲೇ ಇರುವ ಈ ಸ್ಥಳಕ್ಕೆ ಬರುವಾಗ ನೀವು ಗೂಗಲ್ ಮ್ಯಾಪ್ಸ್ ಹಾಕ್ಕೊಂಡು ಕೂಡ ಬರ್ಬೋದು. ನಾವು ಹೆದ್ದಾರಿಯಿಂದ ದೇವಸ್ಥಾನದ ಕಡೆಗೆ ಬರುವಾಗ ನಮಗೆ ಮೊದಲು ಸಿಗೋದು ದೇವಸ್ಥಾನದ ಹಿಂದಿನ ದ್ವಾರ. ಈ ದೇವಸ್ಥಾನಕ್ಕೆ 4 ದಿಕ್ಕುಗಳಿಗೂ ಕೂಡ ದ್ವಾರಗಳನ್ನ ನಿರ್ಮಿಸಲಾಗಿದೆ. ನಾವು ಮುಖ್ಯ ದ್ವಾರಕ್ಕೆ ಹೋಗಬೇಕು ಅಂದ್ರೆ ನಮ್ಮ ಬಲಗಡೆಯಿಂದ ದೇವಸ್ಥಾನವನ್ನು ಸುತ್ತ ಹಾಕೊಂಡು ಹೋಗ್ಬೇಕು. ನಾವು ದೇವಸ್ಥಾನದ ಮುಖ್ಯ ದ್ವಾರದ ಮುಂಭಾಗಕ್ಕೆ ಬಂದಾಗ ಒಂದು ವಿಶಾಲವಾದ ಆವರಣ ಸಿಗುತ್ತೆ. ಈ ಆವರಣದ ಸುತ್ತಲೂ ಹಲವಾರು ಭವನಗಳು ಮತ್ತು ಅಂಗಡಿ ಮಳಿಗೆಗಳಿವೆ. ಇಲ್ಲಿಗೆ ಬರುವ ಭಕ್ತಾದಿಗಳೆಲ್ಲ ಈ ಆವರಣದಲ್ಲೇ ತಮ್ಮ ವಾಹನಗಳನ್ನ ನಿಲ್ಲಿಸಬಹುದು. ಸಾಕಷ್ಟು ದೊಡ್ಡದಿರೋ ಈ ಆವರಣದಲ್ಲಿ ಇಲ್ಲಿನ ಜಾತ್ರೆ ಸಮಯದಲ್ಲಿ ನಿಲ್ಲಲು ಕೂಡ ಆಗದಷ್ಟು ಜನ ಸೇರ್ತಾರೆ. ಈ ದೇವಸ್ಥಾನವು ಸುತ್ತಲಿನ 9 ಮಾಗಣಿಗೆ ಮುಖ್ಯವಾದ ದೇವಸ್ಥಾನ ಅಂತ ಕರೆಸ್ಕೊಂಡಿದೆ. ಹಾಗಾಗಿ ಉತ್ಸವದ ಸಮಯದಲ್ಲಿ ಇಲ್ಲಿ 9 ಮಾಗಣೆಯ ಜನ ಸೇರ್ತಾರೆ. ಬಪ್ಪನಾಡಿನ ವಾರ್ಷಿಕ ಜಾತ್ರೆ ದಕ್ಷಿಣ ಕನ್ನಡ ಜಿಲ್ಲೆಯ ಎರಡನೇ ಅತಿ ದೊಡ್ಡ ಜಾತ್ರೆ ಎಂದು ಹೆಸರು ಮಾಡಿದೆ ಅನ್ನೋದು ವಿಶೇಷ.
ನಾವು ದೇವಸ್ಥಾನದ ಮುಂದೆ ಬಂದಾಗ ಒಂದು ಭವ್ಯವಾದ ಗೋಪುರ ನಮ್ಮನ್ನ ಸ್ವಾಗತ ಮಾಡುತ್ತೆ. ಇದು ಇಲ್ಲಿನ ಮುಖ್ಯ ಗೋಪುರ. ಸುಮಾರು 40 ಅಡಿಗಳಷ್ಟು ಎತ್ತರವಿರುವ ಈ ಗೋಪುರವನ್ನು ಹಲವಾರು ದೇವರ ವಿಗ್ರಹಗಳಿಂದ ಅಲಂಕರಿಸಲಾಗಿದೆ. ಗೋಪುರಕ್ಕೆ ಹಳದಿ ಮತ್ತು ಕೆಂಪು ಬಣ್ಣ ಹಾಕಲಾಗಿದ್ರೆ, ಗೋಪುರದ ಮೇಲಿರುವ ದೇವರ ಮೂರ್ತಿಗಳಿಗೆ ಚಿನ್ನದ ಬಣ್ಣವನ್ನು ಹಾಕಲಾಗಿದೆ. ಈ ರೀತಿಯ ಬಣ್ಣ ಸಂಯೋಜನೆ ಗೋಪುರದ ಸೌಂದರ್ಯವನ್ನು ಹೆಚ್ಚಿಸೋದಷ್ಟೇ ಅಲ್ಲದೆ ಈ ಕ್ಷೇತ್ರಕ್ಕೆ ಧಾರ್ಮಿಕ ಮೆರುಗನ್ನು ನೀಡುತ್ತೆ. ದೇವಾಲಯದ ಬಲಮೂಲೆಯಲ್ಲಿ ಭಕ್ತಾದಿಗಳು ಕೈಕಾಲು ತೊಳೆದುಕೊಳ್ಳೋಕೆ ಅಂತ ನೀರಿನ ವ್ಯವಸ್ಥೆಯನ್ನು ಮಾಡಲಾಗಿದೆ. ಮುಖ್ಯ ಗೋಪುರದ ಕೆಳಭಾಗದಲ್ಲಿ ದೊಡ್ಡ ದೊಡ್ಡ ಕಂಬಗಳು ಗೋಪುರಕ್ಕೆ ಆಧಾರ ಸ್ತಂಭಗಳಾಗಿ ನಿಂತಿವೆ. ಈ ಕಂಬಗಳ ಮೇಲೂ ಕೂಡ ನಾವು ಆಕರ್ಷಕ ವಿನ್ಯಾಸಗಳನ್ನ ನೋಡ್ಬೋದು. ಮುಖ್ಯ ದ್ವಾರದ ಸುತ್ತಲೂ ಮಾಡಿರುವ ವಿಶೇಷವಾದ ವಿನ್ಯಾಸ ಮತ್ತು ದ್ವಾರದ ಎರಡೂ ಕಡೆ ನಿಂತಿರುವ ಸುಂದರವಾದ ದ್ವಾರಪಾಲಕರ ವಿಗ್ರಹಗಳು ಈ ಗೋಪುರದ ಮತ್ತೊಂದು ಆಕರ್ಷಣೆ. ವೀಕ್ಷಕರೇ, ನಾವೀಗ ದೇವಾಲಯದ ಒಳಗೆ ಹೋಗೋಣ. ನಾವು ಮುಖ್ಯ ದ್ವಾರವನ್ನು ದಾಟಿಕೊಂಡು ಬಂದ್ರೆ ಒಂದು ದೊಡ್ಡ ಪ್ರಾಂಗಣಕ್ಕೆ ಬರ್ತೀವಿ. ಇಲ್ಲಿ ಬಾಗಿಲ ಎಡಕ್ಕೂ ಮತ್ತು ಬಲಕ್ಕೂ ದೊಡ್ಡ ಜಗಲಿ ಕಟ್ಟೆಗಳನ್ನ ನಿರ್ಮಿಸಲಾಗಿದೆ. ಸಾಮಾನ್ಯವಾಗಿ ಇಲ್ಲಿಗೆ ಬರುವ ಭಕ್ತರು ದೇವಿಯ ದರ್ಶನ ಪಡೆದ ನಂತರ ಇಲ್ಲಿ ಕುಳಿತು ವಿಶ್ರಮಿಸಿಕೊಳ್ಳೋದು ವಾಡಿಕೆ. ಹಾಗೆ ಮುಂದಕ್ಕೆ ಬಂದ್ರೆ ನಮ್ಮ ಮುಂದೆ ಶ್ರೀ ದುರ್ಗಾ ಪರಮೇಶ್ವರಿ ದೇವಿಯ ಮುಖ್ಯ ದೇವಸ್ಥಾನ ಕಾಣಿಸುತ್ತೆ. ದೊಡ್ಡ ಪ್ರಾಂಗಣದ ಮಧ್ಯೆ ನಿರ್ಮಿಸಲಾಗಿರುವ ದೇವಸ್ಥಾನ ವಿಶೇಷವಾದ ಶಕ್ತಿಯೊಂದಿಗೆ ಕಂಗೊಳಿಸುತ್ತೆ. ಕರಾವಳಿಯಲ್ಲಿ ಬಿಸಿಲು ಮಳೆ ಹೆಚ್ಚಾದ್ರಿಂದ ಇಲ್ಲಿಗೆ ಬರುವ ಭಕ್ತರಿಗೆ ತೊಂದರೆ ಆಗದೇ ಇರಲಿ ಅಂತ ಇಡೀ ಪ್ರಾಂಗಣಕ್ಕೆ ಮೇಲ್ಛಾವಣಿ ಹಾಕಲಾಗಿದೆ. ಈ ಮೇಲ್ಛಾವಣಿಯು ಪ್ರಾಂಗಣದಲ್ಲಿ ತಂಪಾದ ವಾತಾವರಣವನ್ನು ಸೃಷ್ಟಿ ಮಾಡೋದ್ರಿಂದ ನೀವಿಲ್ಲಿಗೆ ಮಧ್ಯಾಹ್ನದ ಉರಿಬಿಸಿಲಿನಲ್ಲಿ ಕೂಡ ಬರಬಹುದು. ದೇವಾಲಯದ ಮುಂಭಾಗದಲ್ಲಿ ಮೇಲ್ಛಾವಣಿಯನ್ನೇ ಕೊರೆದು ಬೆಳೆದಿರುವ ಧ್ವಜಸ್ತಂಭ ಇಲ್ಲಿನ ಮತ್ತೊಂದು ಆಕರ್ಷಣೆ. ಈ ಧ್ವಜಸ್ತಂಭಕ್ಕೆ ಅಪ್ಪಟ ಬೆಳ್ಳಿಯ ಹೊದಿಕೆಯನ್ನು ಹಾಕಲಾಗಿದೆ. ಮುಖ್ಯ ಗೋಪುರದಷ್ಟೇ ಎತ್ತರವಿರುವ ಈ ಧ್ವಜಸ್ತಂಭಕ್ಕೆ ಗರುಡನನ್ನು ಏರಿಸುವ ಮೂಲಕ ಇಲ್ಲಿನ ವಾರ್ಷಿಕ ಉತ್ಸವ ಶುರುವಾಗುತ್ತೆ ಅನ್ನೋದು ವಿಶೇಷ. ನಾವು ಈ ಧ್ವಜಸ್ತಂಭದ ಮೇಲೆ ದೇವಿ ತನ್ನ ವಾಹನವಾದ ಸಿಂಹದ ಮೇಲೆ ವಿರಾಜಮಾನಳಾಗಿರೋದನ್ನ ನೋಡಬಹುದು. ಈ ಧ್ವಜಸ್ತಂಭದ ಮುಂದೆ ಇರೋದೇ ದೇವಿಯ ಮುಖ್ಯ ದೇವಸ್ಥಾನ. ಆದರೆ ಅಲ್ಲಿಗೆ ಹೋಗೋ ಮುನ್ನ ನಾನು ನಿಮಗೆಲ್ಲ ಈ ಪ್ರಾಂಗಣದಲ್ಲಿ ಬೇರೆ ಏನೇನಿದೆ ಅಂತ ತೋರಿಸ್ಬಿಡ್ತೀನಿ.
ದೇವಾಲಯದ ಬಲಗಡೆಯಿಂದ ಸುತ್ತು ಹಾಕುತ್ತಾ ನಾವು ಹೊರಟ್ರೆ ನಮಗೆ ಮೊದಲಿಗೆ ಸಿಗೋದು ಈ ಆಕರ್ಷಕ ರಥ. ಹಬ್ಬ ಹರಿದಿನ ಮತ್ತು ವಿಶೇಷ ಸಂದರ್ಭಗಳಲ್ಲಿ ದೇವಿಯನ್ನು ಈ ರಥದಲ್ಲಿ ಕೂರಿಸಿ ಈ ಪ್ರಾಂಗಣದ ಸುತ್ತಲೂ ರಥವನ್ನ ಎಳೆಯಲಾಗುತ್ತೆ. ಈ ದೇವಾಲಯದಲ್ಲಿ ಇನ್ನೂ ಎರಡು ದೊಡ್ಡ ರಥಗಳಿವೆ. ಅವುಗಳನ್ನು ದೇವಾಲಯದ ಮುಂದಿರುವ ದೊಡ್ಡ ಮಳಿಗೆ ಒಂದರಲ್ಲಿ ಇಡಲಾಗಿದೆ. ವಾರ್ಷಿಕ ಉತ್ಸವದ ಸಮಯದಲ್ಲಿ ಆ ರಥಗಳನ್ನು ಹೊರತೆಗೆಯಲಾಗುತ್ತೆ. ಉಳಿದೆಲ್ಲ ಸಂದರ್ಭಗಳಲ್ಲಿ ಈ ರಥವನ್ನು ಉಪಯೋಗಿಸಲಾಗುತ್ತೆ. ರಥದ ಪಕ್ಕದಲ್ಲೇ ಇರುವ ಈ ದೊಡ್ಡ ಬೋರ್ಡ್ನಲ್ಲಿ ಈ ದೇವಾಲಯದಲ್ಲಿ ನಡೆಸಲಾಗುವ ಎಲ್ಲ ಸೇವೆಗಳ ವಿವರಗಳನ್ನ ನೀಡಲಾಗಿದೆ. ಅದರ ಪಕ್ಕದಲ್ಲೇ ದೇವಾಲಯದ ಸೇವಾ ಕೌಂಟರ್ ಇದೆ. ನೀವಿಲ್ಲಿ ದೇವಿಗೆ ಯಾವುದೇ ಸೇವೆಯನ್ನು ಸಲ್ಲಿಸಬೇಕು ಅಂದ್ರೆ ಇಲ್ಲಿಗೆ ಬಂದು ವಿಚಾರಿಸಿ ಸೇವೆ ಸಲ್ಲಿಸಬಹುದು. ಸೇವಾ ಕೌಂಟರ್ ಪಕ್ಕದಲ್ಲಿ ಇಲ್ಲಿನ ಆಡಳಿತ ಮಂಡಳಿಯ ಆಫೀಸ್ ರೂಮ್ ಇದೆ. ಆಫೀಸ್ ರೂಮಿನ ಪಕ್ಕದಲ್ಲಿ ಈ ದೇವಾಲಯದ ಮತ್ತೊಂದು ವಿಶೇಷವಾದ bappanadu ಡೋಲು ಇದೆ. ಈ ಡೋಲು ಇಡೀ ಕರ್ನಾಟಕ ರಾಜ್ಯದಲ್ಲೇ ಅತ್ಯಂತ ದೊಡ್ಡ ಡೋಲು ಎಂದು ಹೆಸರುವಾಸಿಯಾಗಿದೆ. ನಾನಂತೂ ಇದಕ್ಕಿಂತ ದೊಡ್ಡ ಡೋಲನ್ನು ಎಲ್ಲೂ ನೋಡೇ ಇಲ್ಲ. ಇದರ ಮುಂದೆ ನಿಂತ್ಕೊಂಡ್ರೆ 5 ಅಡಿ 10 ಇಂಚು ಎತ್ತರ ಇರುವ ನಾನೂ ಕೂಡ ಚಿಕ್ಕದಾಗಿ ಕಾಣಿಸ್ತೀನಿ ಅಂದ್ರೆ ನಿಮಗೆ ಇದು ಎಷ್ಟು ದೊಡ್ಡದಿದೆ ಅನ್ನೋ ಅಂದಾಜು ಬಂದಿರುತ್ತೆ ಅಂತ ಅನ್ಕೊಂತೀನಿ. ಇದರ ಮತ್ತೊಂದು ವಿಶೇಷ ಏನಪ್ಪಾ ಅಂದ್ರೆ ಈ ಡೋಲನ್ನು ಹರಕೆ ತೀರಿಸೋಕೂ ಕೂಡ ಉಪಯೋಗಿಸಲಾಗುತ್ತೆ. ಇಲ್ಲಿಗೆ ಬರುವ ಭಕ್ತರು ಹರಕೆ ಹೊತ್ಕೊಂಡಿದ್ರೆ ಈ ಡೋಲನ್ನು ಬಡಿಯುವ ಮೂಲಕ ಹರಕೆಯನ್ನು ತೀರಿಸಬಹುದು. ನೀವಿಲ್ಲಿ ಸೇವಾ ಕೌಂಟರ್ನಲ್ಲಿ ಸಣ್ಣ ಶುಲ್ಕವನ್ನು ಕಟ್ಟಿದ್ರೆ ನೀವು ಡೋಲ್ ಬಡಿಯೋಕೆ ಎಲ್ಲ ವ್ಯವಸ್ಥೆಯನ್ನ ಮಾಡಿಕೊಡ್ತಾರೆ. ಇಲ್ಲಿ ನಡೆಯುವ ವಾರ್ಷಿಕ ಉತ್ಸವದ ಸಮಯದಲ್ಲಿ ಈ ದೇವಾಲಯದ ಸುತ್ತಲಿರುವ 9 ಮಾಗಣೆಯಿಂದಲೂ ಕೂಡ ಜನರು ಡೋಲುಗಳನ್ನು ತಂದು ರಾತ್ರಿ ಇಡೀ ಬಡಿಯುವ ಮೂಲಕ ಸೇವೆ ಸಲ್ಲಿಸ್ತಾರೆ. ಇದು ಇಲ್ಲಿ ನಡೆದುಕೊಂಡು ಬಂದಿರುವ ಪದ್ಧತಿ. ಇದರ ಪಕ್ಕದಲ್ಲೇ ದೇವಾಲಯದ ದಕ್ಷಿಣದ ದ್ವಾರ ಕೂಡ ಇದೆ. bappanadu ಡೋಲು ನೋಡಿಕೊಂಡು ಸ್ವಲ್ಪವೇ ಮುಂದಕ್ಕೆ ಬಂದ್ರೆ ನಮ್ಮ ಎಡಕ್ಕೆ ಒಂದು ಸುಂದರವಾದ ಪುಷ್ಕರಣಿ ಸಿಗುತ್ತೆ. ಚಿಕ್ಕದಾಗಿದ್ರೂ ಕೂಡ ಆಕರ್ಷಕವಾಗಿರುವ ಈ ಪುಷ್ಕರಣಿಯಲ್ಲಿ ಬೇಸಿಗೆ ಕಾಲದಲ್ಲೂ ಕೂಡ ಹೀಗೆ ನೀರು ತುಂಬೇ ಇರುತ್ತೆ. ಈ ಪವಿತ್ರವಾದ ಪುಷ್ಕರಣಿಯ ಶುಚಿತ್ವವನ್ನು ಕಾಪಾಡುವ ಸಲುವಾಗಿ ಇದರ ಕಾಂಪೌಂಡಿಗೆ ಬೀಗ ಹಾಕಲಾಗಿದೆ. ಪುಷ್ಕರಣಿ ಪಕ್ಕದಲ್ಲೇ ನಾಗಬನ ಇದೆ. ಕರಾವಳಿಯ ಎಲ್ಲ ಕಾಣಿಕ ಕ್ಷೇತ್ರಗಳಲ್ಲೂ ಕೂಡ ಈ ರೀತಿ ದೇವಾಲಯದ ಆವರಣದಲ್ಲಿ ನಾವು ನಾಗಬನಗಳನ್ನು ಸಾಮಾನ್ಯವಾಗಿ ನೋಡ್ತೀವಿ.
ನಾಗಬನದ ಪಕ್ಕದಲ್ಲೇ ಇರುವ ಬಿಲ್ಡಿಂಗಿನ ಕೆಳಮಹಡಿ ಇಲ್ಲಿನ ಯಾಗಶಾಲೆ. ಹಾಗೆ ಮೇಲಿನ ಮಹಡಿಯಲ್ಲಿ ಇಲ್ಲಿನ ನಿತ್ಯ ಭೋಜನ ಶಾಲೆ ಇದೆ. ಅಂದಹಾಗೆ ಪರ ಊರಿನಿಂದ ಬರುವ ಯಾತ್ರಾರ್ಥಿಗಳಿಗೆ ಮತ್ತು ಪೂಜಾ ಸೇವಾಕರ್ತರಿಗೆ ಇಲ್ಲಿ ಪ್ರತಿದಿನವೂ ಮಧ್ಯಾಹ್ನ ಅನ್ನದಾನ ಸೇವೆಯನ್ನು ಶುರು ಮಾಡಲಾಗಿದೆ. ಈ ಭೋಜನ ಶಾಲೆಯನ್ನು ಸಾಮಾನ್ಯ ದಿನಗಳಲ್ಲಿ ಮಾತ್ರ ಉಪಯೋಗಿಸಲಾಗುತ್ತೆ. ಜಾತ್ರೆ ಮತ್ತು ವಿಶೇಷ ಉತ್ಸವಗಳ ಸಂದರ್ಭದಲ್ಲಿ ಇಲ್ಲಿನ ಇನ್ನೊಂದು ದೊಡ್ಡ ಭೋಜನ ಶಾಲೆಯಾದ ಜ್ಞಾನ ಮಂದಿರವನ್ನು ಉಪಯೋಗಿಸಲಾಗುತ್ತೆ. ಇಲ್ಲಿನ ಅನ್ನಪ್ರಸಾದದ ಸಮಯ ಮಧ್ಯಾಹ್ನ 12:30ರಿಂದ 2:30ರವರೆಗೂ ಇರುತ್ತೆ. ಅಲ್ಲಿಂದ ನಾವು ಮುಂದಕ್ಕೆ ನಡ್ಕೊಂಡು ಬಂದ್ರೆ ದೇವಾಲಯದ ಹಿಂದಿನ ಬಾಗಿಲ ಬಳಿ ಬರ್ತೀವಿ. ನಾನು ಮೊದಲೇ ಹೇಳಿದ ಹಾಗೆ ಇಲ್ಲಿ ದೇವಾಲಯದ ಒಳಗೆ ಬರೋದಕ್ಕೆ 4 ದಿಕ್ಕುಗಳಿಗೂ ಕೂಡ ದ್ವಾರಗಳನ್ನ ಮಾಡಲಾಗಿದೆ. ಇಲ್ಲಿನ ಮೂಲೆಯೊಂದರಲ್ಲಿ ದೇವಿಯ ದೊಡ್ಡ ಕೆತ್ತನೆ ಇದೆ. ಸುಮಾರು 15 ಅಡಿ ಎತ್ತರವಿರುವ ಈ ದೇವಿಯ ಕೆತ್ತನೆ ಇಲ್ಲಿನ ಮತ್ತೊಂದು ವಿಶೇಷ. ಅಲ್ಲಿಂದ ನಾವು ಮುಂದಕ್ಕೆ ನಡ್ಕೊಂಡು ಬರುವಾಗ ನಮ್ಮ ಎಡಕ್ಕೆ ಸಿಗುವ ಕಟ್ಟಡ ಜ್ಞಾನ ಮಂದಿರ. ಈ ಜ್ಞಾನ ಮಂದಿರದ ಕೆಳಗಿನ ಮಹಡಿಯಲ್ಲಿ ಪಾಕಶಾಲೆ ಮತ್ತು ಭೋಜನಾ ಶಾಲೆಗಳಿವೆ. ಇದನ್ನು ವಿಶೇಷ ಸಂದರ್ಭಗಳಲ್ಲಿ ಮಾತ್ರ ಉಪಯೋಗಿಸಲಾಗುತ್ತೆ. ಇನ್ನು ಇದರ ಮೇಲಿನ ಮಹಡಿಯನ್ನು ಮದುವೆ ಮಂಟಪವಾಗಿ ಮಾರ್ಪಾಡು ಮಾಡಲಾಗಿದೆ. ದೇವಾಲಯದ ಮುಂಭಾಗದಲ್ಲಿ ಇಲ್ಲಿನ ಮತ್ತೊಂದು ಮದುವೆ ಮಂಟಪವಿದೆ. ಅದರ ಹೆಸರು ಅನ್ನಪೂರ್ಣೇಶ್ವರಿ ಮಂಟಪ. ಇದರ ಪಕ್ಕದಲ್ಲೇ ಇರುವ ಈ ದೊಡ್ಡ ಬೋರ್ಡಿನಲ್ಲಿ ಈ ಕ್ಷೇತ್ರದ ಸ್ಥಳ ಪುರಾಣವನ್ನು ಬರೆಯಲಾಗಿದೆ. ನಾನಿದನ್ನು ನಿಮಗೆ ದೇವಿಯ ದರ್ಶನ ಮಾಡಿದ ನಂತರ ತಿಳಿಸ್ತೇನೆ. ಅಲ್ಲಿಂದ ಮುಂದೆ ಬಂದಾಗ ನಮ್ಮ ಎಡಕ್ಕೆ ಈ ಸ್ಥಳದ ಕ್ಷೇತ್ರ ಪಾಲನ ದೇವಸ್ಥಾನವಿದೆ. ಕ್ಷೇತ್ರಪಾಲನ ದೇವಸ್ಥಾನದ ಪಕ್ಕದಲ್ಲೇ ನಾವು ಇಲ್ಲಿನ ಉತ್ತರದ ದ್ವಾರವನ್ನು ನೋಡ್ತೀವಿ. ಇದರ ವಿಶೇಷ ಏನಪ್ಪಾ ಅಂದ್ರೆ, ಇಲ್ಲಿನ ವಾರ್ಷಿಕ ಉತ್ಸವದ ಸಮಯದಲ್ಲಿ ದೇವಿ ದುರ್ಗಾ ಪರಮೇಶ್ವರಿಯ ಅಕ್ಕ ಸಸಿಹಿತ್ಲು ಭಗವತಿ ದೇವಿಯು ಈ ದ್ವಾರದ ಬಳಿಗೆ ಬಂದು ಉತ್ಸವಕ್ಕೆ ಚಾಲನೆಯನ್ನು ನೀಡ್ತಾಳೆ. ಭಗವತಿ ದೇವಿಗಾಗಿ ಈ ದ್ವಾರದ ಬಳಿ ಒಂದು ತಂಗುದಾಣವನ್ನು ಕೂಡ ನಿರ್ಮಿಸಲಾಗಿದೆ. ಭಗವತಿ ದೇವಿಯು ಬಂದ ನಂತರ ಧ್ವಜಸ್ತಂಭಕ್ಕೆ ಗರುಡನನ್ನು ಏರಿಸಲಾಗುತ್ತೆ. ಅದರ ನಂತರವೇ ವಾರ್ಷಿಕ ಉತ್ಸವ ಶುರುವಾಗೋದು.
ತಂಗಿಯಾದ ದುರ್ಗಾ ಪರಮೇಶ್ವರಿ ದೇವಿಯ ಜಾತ್ರೆಯು ಯಾವುದೇ ಅಡಚಣೆ ಇಲ್ಲದೆ ನಡೆಯಲಿ ಅಂತ ಅಕ್ಕ ಭಗವತಿ ದೇವಿಯು ಸ್ವತಃ ಇಲ್ಲಿಗೆ ಬಂದು ಉತ್ಸವಕ್ಕೆ ಚಾಲನೆ ನೀಡುವ ವಿಶೇಷ ಪದ್ಧತಿ ಇದು. ನಾವು ಪ್ರಾಂಗಣದ ಸುತ್ತು ಹಾಕುತ್ತಾ ಕೊನೆಯದಾಗಿ ನೋಡೋದು ಈ ಮಂಟಪವನ್ನು. ಇದರೊಂದಿಗೆ ನಾವು ದೇವಾಲಯದ ಪ್ರಾಂಗಣದ ಸುತ್ತು ಹಾಕಿ ಮುಗಿಸಿದ್ದಾಯ್ತು. ನಾವೀಗ ಮುಖ್ಯ ದೇವಾಲಯದ ಕಡೆಗೆ ಹೋಗೋಣ. ನಾನು ಮೊದಲೇ ತೋರಿಸಿದ ಹಾಗೆ ದೇವಾಲಯದ ಮುಂಭಾಗದಲ್ಲಿ ಇರುವ ಈ ಧ್ವಜಸ್ತಂಭ ಇಲ್ಲಿನ ಮತ್ತೊಂದು ಆಕರ್ಷಣೆ. ಇದರ ಎರಡೂ ಕಡೆ ಎರಡು ಸಣ್ಣ ದೀಪಸ್ತಂಭಗಳಿವೆ. ದೇವಾಲಯದ ಮುಂಭಾಗದಲ್ಲಿ ಮತ್ತೊಂದು ಸಣ್ಣ ಮಂಟಪವಿದ್ದು ಇದರ ಭಾರವನ್ನು ಚಿನ್ನದ ಬಣ್ಣದ ಕಂಬಗಳು ಹೊತ್ಕೊಂಡಿವೆ. ವೀಕ್ಷಕರೇ, ನಾವೀಗ ದೇವಾಲಯದ ಒಳಗೆ ಹೋಗೋಣ. ಮುಖ್ಯ ದೇವಾಲಯದ ಬಾಗಿಲನ್ನು ದಾಟ್ಕೊಂಡು ಒಳಗೆ ಬಂದ್ರೆ ಮತ್ತೊಂದು ದೊಡ್ಡ ಆವರಣ ಸಿಗುತ್ತೆ. ಇಲ್ಲೂ ಕೂಡ ನಮ್ಮ ಎಡಕ್ಕೂ ಮತ್ತು ಬಲಕ್ಕೂ ಜಗಲಿ ಕಟ್ಟೆಗಳನ್ನ ನಿರ್ಮಿಸಲಾಗಿದೆ. ಸಾಮಾನ್ಯವಾಗಿ ಈ ಜಗಲಿ ಕಟ್ಟೆಗಳು ಭಕ್ತಾದಿಗಳು ಕುಳಿತುಕೊಳ್ಳೋಕೆ ಅಂತ ಮಾಡಿದ್ರೂ ಕೂಡ ವಿಶೇಷ ದಿನಗಳಂದು ಇವುಗಳ ಮೇಲೆ ಪೂಜೆ ಪುನಸ್ಕಾರಗಳು ನಡೀತವೆ. ಮುಂದಕ್ಕೆ ನಡೀತಾ ಬಂದ್ರೆ ನಮಗೆ ಸಿಗೋದು ಪೂಜಾ ಮಂಟಪ. ದೇವಿಯ ಪೂಜೆಯ ಸಮಯದಲ್ಲಿ ನಡೆಯುವ ಎಲ್ಲಾ ತಯಾರಿಗಳನ್ನು ಇಲ್ಲೇ ನಡೆಸೋದು. ಇದನ್ನು ಭಕ್ತಾದಿಗಳಿಗೆ ದೇವಿಯ ದರ್ಶನದ ನಂತರ ತೀರ್ಥ ಮತ್ತು ಪ್ರಸಾದವನ್ನು ನೀಡುವುದಕ್ಕೂ ಕೂಡ ಉಪಯೋಗಿಸಲಾಗುತ್ತೆ. ಈ ಪೂಜಾ ಮಂಟಪದ ಮುಂದೆ ಇರೋದೇ ದೇವಿ ದುರ್ಗಾ ಪರಮೇಶ್ವರಿಯ ಗರ್ಭಗುಡಿ. ಆದರೆ ಮೊದಲು ನಾನು ನಿಮಗೆ ಗರ್ಭಗುಡಿಯ ಪ್ರದಕ್ಷಿಣೆ ಹಾಕ್ತಾ ಇಲ್ಲಿರುವ ಸ್ಥಳಗಳನ್ನ ತೋರಿಸ್ಬಿಡ್ತೀನಿ. ಗರ್ಭಗುಡಿಯ ಬಾಗಿಲ ಬಲಭಾಗದಲ್ಲಿ ಮಹಾಗಣಪತಿ ದೇವರ ಸನ್ನಿಧಿ ಇದೆ. ದೇವಾಲಯದ ಹಿಂದಿನ ಬಲಮೂಲೆಯಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿಯ ಗುಡಿ ಇದೆ. ಇದು ದೇವಿಯ ಚಿನ್ನದ ಪಲ್ಲಕ್ಕಿ. ಜಾತ್ರೆ ಮತ್ತು ಉತ್ಸವದ ಸಮಯದಲ್ಲಿ ದೇವಿಯನ್ನು ಚಿನ್ನದ ಪಲ್ಲಕ್ಕಿಯಲ್ಲಿಟ್ಟು ಊರಿನ ಬೀದಿಗಳಲ್ಲಿ ವಿಜೃಂಭಣೆಯಿಂದ ಮೆರವಣಿಗೆ ಮಾಡಲಾಗುತ್ತೆ. ಇದರ ಪಕ್ಕದಲ್ಲೇ ನಾವು ದೇವಿಯ ಬೆಳ್ಳಿಯ ಮೂರ್ತಿಯನ್ನು ನೋಡ್ತೀವಿ.
ದೇವಿಯ ಗರ್ಭಗುಡಿಯನ್ನು ಕೇರಳ ವಾಸ್ತುಶಿಲ್ಪದ ಪ್ರಕಾರ ಕಟ್ಟಲಾಗಿದೆ. ಈ ರೀತಿಯ ರಚನೆ ಕರಾವಳಿಯ ದೇವಸ್ಥಾನಗಳಲ್ಲಿ ಸಾಮಾನ್ಯವಾಗಿ ಕಂಡುಬರುತ್ತೆ. ಇಡೀ ಗರ್ಭಗುಡಿಯ ಸುತ್ತಲೂ ಸುಂದರವಾದ ಮರದ ಕೆತ್ತನೆಗಳು ನೋಡುಗರ ಕಣ್ಸೆಳೀತವೆ. ನಾನಿಲ್ಲಿಗೆ ಬಂದ ದಿನ ಚಂಡಿಕಾ ಹೋಮ ನಡೀತಾ ಇತ್ತು. ಇಲ್ಲಿ ಭಕ್ತರು ಸಲ್ಲಿಸಬಹುದಾದಂತಹ ಹಲವಾರು ಸೇವೆಗಳಲ್ಲಿ ಇದು ಕೂಡ ಒಂದು. ವೀಕ್ಷಕರೇ, ನಾವೀಗ ಇಲ್ಲಿನ ಎಲ್ಲ ಸ್ಥಳಗಳನ್ನು ನೋಡಿ ಆಯಿತು. ಬನ್ನಿ, ನಾವೀಗ ದೇವಿಯ ದರ್ಶನ ಪಡೆಯೋಣ. ಇಲ್ಲಿ ದೇವಿ ದುರ್ಗಾ ಪರಮೇಶ್ವರಿಯನ್ನು ಪಂಚಲಿಂಗದ ರೂಪದಲ್ಲಿ ಪೂಜಿಸಲಾಗುತ್ತೆ ಅನ್ನೋದು ವಿಶೇಷ. ಆದರೆ ನಾವು ಗರ್ಭಗುಡಿಯ ಹೊರಗಿನಿಂದ ನೋಡುವಾಗ ನಮಗೆ ಪಂಚಲಿಂಗಗಳ ದರ್ಶನ ಆಗೋದಿಲ್ಲ. ಮಧ್ಯದಲ್ಲಿರುವ ಒಂದು ಲಿಂಗ ಮಾತ್ರ ಕಾಣಿಸುತ್ತೆ. ಸುಂದರವಾದ ಪ್ರಭಾವಳಿಯ ಮೇಲೆ ಸ್ಥಾಪಿತವಾಗಿರುವ ಆ ಲಿಂಗದ ಮೇಲೆ ದೇವಿಯ ರೂಪವನ್ನು ನಾವು ನೋಡ್ತೀವಿ. ದೇವಿಯನ್ನು ಅನೇಕ ಆಭರಣ ಮತ್ತು ಹೂಮಾಲೆಗಳೊಂದಿಗೆ ಭವ್ಯವಾಗಿ ಅಲಂಕರಿಸಲಾಗುತ್ತೆ. 4 ಕೈಗಳನ್ನು ಹೊಂದಿರುವ ದೇವಿಯು ತನ್ನ ಕೈಯಲ್ಲಿ ಶಂಖ, ಚಕ್ರ, ತ್ರಿಶೂಲ ಮತ್ತು ಬಿಲ್ಲು ಬಾಣವನ್ನು ಹಿಡಿದಿರೋದನ್ನು ನಾವು ಗಮನಿಸಬೇಕು. ಇದು ಭಕ್ತರ ರಕ್ಷಣೆ ಮತ್ತು ದುಷ್ಟರ ನಾಶವನ್ನ ಸೂಚಿಸುತ್ತೆ. ದೇವಿಯ ಮುಖಭಾವವು ಮೃದುತ್ವ ಮತ್ತು ಶೌರ್ಯ ಎರಡನ್ನೂ ಪ್ರತಿಬಿಂಬಿಸುತ್ತೆ ಅನ್ನೋದು ವಿಶೇಷ. ದೇವಿಯ ರೂಪವು ದೀಪಾಲಂಕಾರದ ಬೆಳಕಿನಲ್ಲಿ ಪ್ರಜ್ವಲವಾಗಿ ಹೊಳೆಯೋದನ್ನ ನೋಡುವುದೇ ಚಂದ. ಇಲ್ಲಿ ಪ್ರತಿದಿನವೂ 3 ಬಾರಿ ದೇವಿಗೆ ಮಹಾಮಂಗಳಾರತಿಯನ್ನು ಮಾಡಲಾಗುತ್ತೆ. ಮಹಾಮಂಗಳಾರತಿಯ ಸಮಯ ಬೆಳಗ್ಗೆ 6:30, ಮಧ್ಯಾಹ್ನ 12:30 ಮತ್ತು ಸಂಜೆ 8:30ಕ್ಕೆ ಇರುತ್ತೆ. ದೇವಿ ದುರ್ಗಾ ಪರಮೇಶ್ವರಿಯು ಸರ್ವರಿಗೂ ಆಯಸ್ಸು, ಆರೋಗ್ಯ, ಸುಖ, ಸಮೃದ್ಧಿಯನ್ನು ನೀಡಲಿ ಅಂತ ಪ್ರಾರ್ಥಿಸ್ತಾನೆ. ಪುರಾಣದ ಪ್ರಕಾರ ಹಲವಾರು ದಶಕಗಳ ಹಿಂದೆ ಈ ಸ್ಥಳದಲ್ಲಿ ದಾರಿಗಾಸುರ ಎನ್ನುವ ಒಬ್ಬ ರಾಕ್ಷಸ ಇದ್ನಂತೆ. ಇವನು ಸಾಮಾನ್ಯವಾದ ರಾಕ್ಷಸ ಅಲ್ಲ, ಸ್ವತಃ ಹಿರಣ್ಯಾಕ್ಷ, ಹಿರಣ್ಯಕಶಿಪು ಮತ್ತು ತಾರಕಾಸುರರ ವಂಶಸ್ಥನೇ ಆಗಿರ್ತಾನೆ. ಅವನಿಗೆ ತನ್ನ ವಂಶಸ್ಥರನ್ನು ನಾಶ ಮಾಡಿದ್ದ ವಿಷ್ಣುವಿನ ಮೇಲೆ ಅಪಾರವಾದ ಕೋಪ ಮತ್ತು ಸೇಡು ಇರುತ್ತೆ. ಹಾಗಾಗಿ ಅವನು ಏನಾದ್ರೂ ಮಾಡಿ ವಿಷ್ಣುವಿನ ಮೇಲೆ ಸೇಡು ತೀರಿಸ್ಕೊಳ್ಳೇಬೇಕು ಅಂತ ಪಣ ತೊಟ್ಟಿರ್ತಾನೆ.
ಮೊದಲೇ ಸಾಕಷ್ಟು ದೈಹಿಕ ಶಕ್ತಿಯನ್ನು ಹೊಂದಿದ್ದ ದಾರಿಗಾಸುರ ವಿಷ್ಣುವನ್ನು ಸೋಲಿಸಲು ದೈವಿಕ ಶಕ್ತಿಯೂ ಕೂಡ ಬೇಕು ಅನ್ನೋದನ್ನು ಅರಿತು ಬ್ರಹ್ಮನನ್ನು ಕುರಿತು ಘೋರವಾದ ತಪಸ್ ಮಾಡ್ತಾನೆ. ಕೊನೆಗೊಂದು ದಿನ ದಾರಿಗಾಸುರನ ತಪಸ್ಸಿಗೆ ಮೆಚ್ಚಿದ ಬ್ರಹ್ಮದೇವನು ಅವನ ಮುಂದೆ ಪ್ರತ್ಯಕ್ಷನಾಗಿ ನಿನಗೇನು ವರ ಬೇಕು ಅಂತ ಕೇಳಿದಾಗ ದಾರಿಗಾಸುರ ಬ್ರಹ್ಮ ಸೃಷ್ಟಿಯಿಂದ ಉಂಟಾದ ಯಾವುದೇ ಜೀವಿಯಿಂದಲೂ ಒಳಗೂ ಹೊರಗೂ ಮೇಲೂ ಕೆಳಗೂ ರಾತ್ರಿ ಮತ್ತು ಹಗಲು ತನಗೆ ಮರಣ ಬರಬಾರದು ಅಂತ ಕೇಳ್ಕೊಳ್ತಾನೆ. ಬ್ರಹ್ಮದೇವ ಅವನಿಗೆ ವರವನ್ನು ನೀಡಿ ಅಲ್ಲಿಂದ ಅದೃಶ್ಯನಾಗ್ತಾನೆ. ಬ್ರಹ್ಮದೇವನಿಂದ ವರವನ್ನು ಪಡೆದ ನಂತರ ದಾರಿಗಾಸುರನಿಗೆ ಇನ್ನು ತನ್ನನ್ನು ಯಾರಿಂದಲೂ ಸೋಲಿಸೋಕೆ ಆಗಲ್ಲ ಅಂತ ಅಹಂಕಾರದಿಂದ ದೇವತೆಗಳ ಮೇಲೆ ಯುದ್ಧ ಮಾಡಿ ಅವರನ್ನೆಲ್ಲ ಸೋಲಿಸಿಬಿಡ್ತಾನೆ. ನಂತರ ದಾರಿಗಾಸುರನು ವಿಷ್ಣುವಿನ ಮೇಲೆ ಯುದ್ಧ ಸಾರ್ತಾನೆ. ನಂತರ ನಡೆಯುವ ಘೋರ ಯುದ್ಧದಲ್ಲಿ ದಾರಿಗಾಸುರನು ಬ್ರಹ್ಮನ ವರದ ಬಲದಿಂದ ವಿಷ್ಣುವನ್ನು ಸೋಲಿಸಿಬಿಡ್ತಾನೆ. ವಿಷ್ಣುವನ್ನು ಸೋಲಿಸಿದ್ದಷ್ಟೇ ಅಲ್ಲದೆ ದಾರಿಗಾಸುರ ಅವನನ್ನು ಮೂದಲಿಸಿ ವಿಷ್ಣುವಿನ ಬಳಿಯಿದ್ದ ಶಂಖ, ಚಕ್ರ, ಗಧೆ ಮತ್ತು ಪದ್ಮಾದಿಗಳನ್ನು ಅವನಿಂದ ಕಿತ್ಕೊಳ್ತಾನೆ. ನಂತರ ಅವನು ತನ್ನ ರಾಜ್ಯಕ್ಕೆ ಮರಳಿ ವಿಷ್ಣುವಿನ ಆಯುಧಗಳನ್ನು ಅವನ ರಾಣಿಯರ ಕೈಗಿಟ್ಟು ಅವುಗಳನ್ನು ಪೂಜಾಗಾರದಲ್ಲಿ ಇಡಬೇಕು ಅಂತ ಹೇಳ್ತಾನೆ. ಇತ್ತ ಸೋಲಿನಿಂದ ಮನನೊಂದ ವಿಷ್ಣುವಿನ ಕಣ್ಣಿನಿಂದ ಸಪ್ತ ಆಶ್ರು ಬಿಂದುಗಳು ಹೊರಬರ್ತವೆ. ಈ ಸಪ್ತ ಬಿಂದುಗಳಿಂದ ಸಪ್ತ ದುರ್ಗೆಯರ ಜನನವಾಗುತ್ತೆ. ಈ ಸಪ್ತ ದುರ್ಗೆಯರಿಗೆ ವಿಷ್ಣುವು ಭಗವತಿ, ಪರಮೇಶ್ವರಿ, ಭ್ರಮರಾಂಬಿಕೆ, ರಾಜರಾಜೇಶ್ವರಿ, ಅನ್ನಪೂರ್ಣೇಶ್ವರಿ, ರಕ್ತೇಶ್ವರಿ ಮತ್ತು ಕಾತ್ಯಾಯಿನಿ ಎನ್ನುವ ಹೆಸರಿಡ್ತಾನೆ. ನಂತರ ವಿಷ್ಣುವು ಅವರಿಗೆ ಸೂಕ್ತ ಆಯುಧಗಳನ್ನು ಕೊಟ್ಟು ದಾರಿಗಾಸುರನನ್ನು ವಧೆ ಮಾಡಲು ಕಳಿಸ್ತಾನೆ. ಸಪ್ತದುರ್ಗೆಯರು ಭೂಲೋಕಕ್ಕೆ ಬಂದಾಗ ಅವರಿಗೆ ದಾರಿಯಲ್ಲಿ ಗುಳಿಗ ಸಿಗ್ತಾನೆ. ರಕ್ತ ಕೊಡೋದಾದ್ರೆ ನಾನು ನಿಮ್ಮ ಜೊತೆ ಬರ್ತೀನಿ ಅಂತ ಹೇಳಿ ಅವನು ಸಪ್ತದುರ್ಗೆಯರ ಜೊತೆ ಹೊರಡ್ತಾನೆ. ಒಂದು ದಿನ ದಾರಿಗಾಸುರನು ನದಿಯಲ್ಲಿ ಸ್ನಾನ ಮಾಡ್ತಾ ಇದ್ದಾಗ ಭಗವತಿ ದೇವಿಯು ವೃದ್ಧೆಯ ವೇಷ ಧರಿಸಿ ಅವನ ಬಳಿ ಬಂದು ಆಹಾರ ಕೊಡು ಎಂದು ಬೇಡಿಕೊಳ್ತಾಳೆ. ಆಗ ದಾರಿಗಾಸುರನು ವೃದ್ಧೆಯ ವೇಷದಲ್ಲಿದ್ದ ಭಗವತಿ ದೇವಿಗೆ ತನ್ನ ಅರಮನೆಗೆ ಹೋಗಿ ಅವನ ರಾಣಿಯ ಬಳಿ ಆಹಾರವನ್ನು ಕೇಳು ಎಂದು ಹೇಳಿ ಅವಳೇನಾದರೂ ಕೊಡಲು ನಿರಾಕರಿಸಿದ್ರೆ ವಾಪಸ್ಸು ಬಂದು ನನ್ನನ್ನು ಕಾಣು ಎಂದು ತಿಳಿಸ್ತಾನೆ. ಇದನ್ನು ಸದುಪಯೋಗ ಪಡೆದುಕೊಳ್ಳುವ ಸಲುವಾಗಿ ಭಗವತಿ ದೇವಿಯು ಭಾಗೀರಥಿ ಎಂಬ ಪ್ರಾಯದ ತರುಣಿಯಾಗಿ ರಾಕ್ಷಸರಾಜನ ಅರಮನೆಗೆ ಹೋಗಿ ಅವನ ರಾಣಿಯರಲ್ಲೊಬ್ಬಳಾದ ರಂಭಾಮಣಿಯ ಬಳಿ ಬಂದು ಭಗವಾನ್ ವಿಷ್ಣುವಿನ ಯುದ್ಧ ಸಾಮಗ್ರಿಗಳನ್ನು ನೀಡುವಂತೆ ದಾರಿಗಾಸುರನು ಹೇಳಿದ್ದಾನೆ ಎಂದು ಹೇಳ್ತಾಳೆ.
ಆದರೆ ರಾಕ್ಷಸ ರಾಜನ ಹೆಂಡತಿಯು ಅದನ್ನು ಒಪ್ಪದೆ ವಿಷ್ಣುವಿನ ಯುದ್ಧ ಸಾಮಗ್ರಿಗಳನ್ನು ಕೊಡಲು ನಿರಾಕರಿಸ್ತಾಳೆ. ಆಗ ಮತ್ತೆ ವೃದ್ಧೆಯ ವೇಷ ಧರಿಸಿ ಭಗವತಿ ದೇವಿಯು ದಾರಿಗಾಸುರನ ಬಳಿಗೆ ಬಂದು ರಾಣಿಯು ಆಹಾರ ನೀಡಲು ನಿರಾಕರಿಸಿದ್ಲು ಎಂದು ಹೇಳ್ತಾಳೆ. ರಾಣಿಯ ನಡವಳಿಕೆಯಿಂದ ತನ್ನ ವರ್ಚಸ್ಸಿಗೆ ಅವಮಾನವಾಯಿತು ಎಂದು ದಾರಿಗಾಸುರನು ತನ್ನ ರಾಣಿಗೆ ಅವಳು ಏನೇ ಹೇಳಿದ್ರೂ ಅದನ್ನು ನೀನು ಕೊಡಲೇಬೇಕು ಎಂದು ಆದೇಶ ಮಾಡ್ತಾನೆ. ರಾಜನ ಮಾತನ್ನು ನಿರಾಕರಿಸಲಾಗದೆ ಅವನ ಹೆಂಡತಿಯು ವಿಷ್ಣುವಿನ ಯುದ್ಧ ಸಾಮಗ್ರಿಗಳನ್ನು ಕೊಟ್ಬಿಡ್ತಾಳೆ. ಕೊನೆಗೆ ದಾರಿಗಾಸುರನಿಗೆ ತಾನು ಮೋಸ ಹೋದೆ ಅಂತ ಗೊತ್ತಾದಾಗ ಅವನು ಸಪ್ತದುರ್ಗೆಯರ ವಿರುದ್ಧ ಯುದ್ಧಕ್ಕೆ ನಿಲ್ತಾನೆ. ಮೊದಲು ದಾರಿಗಾಸುರ ಗುಳಿಗನ ಜೊತೆ ಘೋರ ಯುದ್ಧವನ್ನು ಮಾಡಿ ಗುಳಿಗನನ್ನು ಸೋಲಿಸಿಬಿಡ್ತಾನೆ. ನಂತರ ಅವನು ಸಪ್ತದುರ್ಗೆಯರ ಜೊತೆ ಸತತ 7 ದಿನಗಳವರೆಗೆ ಘನಘೋರ ಯುದ್ಧವನ್ನು ಮಾಡಿ ಕೊನೆಗೆ ಸೋತು ಹೋಗ್ತಾನೆ. ಪ್ರಾಣಭಯದಿಂದ ಅವನು ಯುದ್ಧ ಭೂಮಿಯನ್ನು ಬಿಟ್ಟು ಓಡಿ ಹೋಗಿ ಪಾತಾಳವನ್ನು ಸೇರ್ಕೊಳ್ತಾನೆ. ಆಗ ಭಗವತಿ ದೇವಿಯು ಕಾಳಿಯ ರೂಪವನ್ನು ಧರಿಸಿ ದಾರಿಗಾಸುರನಿಗಾಗಿ ಹುಡುಕಾಟ ಶುರು ಮಾಡ್ತಾಳೆ. ಒಂದು ದಿನ ಅಸುರನು ಮುಸ್ಸಂಜೆಯ ಹೊತ್ತಿನಲ್ಲಿ ಭಗವಾನ್ ಶಿವನಿಗೆ ಪ್ರಾರ್ಥನೆ ಸಲ್ಲಿಸಲು ಭೂಲೋಕಕ್ಕೆ ಬಂದಾಗ ಕಾಳಿಯ ಕೈಗೆ ಸಿಕ್ಕು ವಧೆಗೊಳಗಾಗ್ತಾನೆ. ನಂತರ ಸಪ್ತದುರ್ಗೆಯರು ವಿಷ್ಣುವಿನ ಬಳಿ ಹೋಗಿ ಅವನ ಆಯುಧಗಳನ್ನು ಅವನಿಗೆ ಮರಳಿಸಿ ಮುಂದೆ ನಮ್ಮ ಕೆಲಸವೇನು ಎಂದು ಕೇಳಿದಾಗ ವಿಷ್ಣುವು ಅವರಿಗೆ ಭೂಮಿಯ ಮೇಲೆ ಹೋಗಿ ನೆಲೆ ನಿಂತು ಧರ್ಮವನ್ನು ಕಾಪಾಡಿ ಅಂತ ಹೇಳ್ತಾನೆ. ಅದರಂತೆ ಸಪ್ತದುರ್ಗೆಯರು ಭೂಮಿಯ ಮೇಲೆ ನೆಲೆ ನಿಂತು ಧರ್ಮವನ್ನು ಕಾಪಾಡುವ ಶಕ್ತಿ ದೇವತೆಗಳಾಗಿ ಪ್ರಸಿದ್ಧಿ ಪಡೀತಾರೆ. ಈ ಸಪ್ತದುರ್ಗೆಯರಲ್ಲಿ ದುರ್ಗಾ ಪರಮೇಶ್ವರಿ ದೇವಿಯು ಮುಲ್ಕಿಯ ನಂದಿನಿ ಮತ್ತು ಶಾಂಭವಿ ನದಿಗಳ ಸಂಗಮ ಜಾಗದಲ್ಲಿ ಪಂಚಲಿಂಗ ಸ್ವರೂಪಿಯಾಗಿ ನೆಲೆಸ್ತಾಳೆ. ಹಲವಾರು ವರ್ಷಗಳ ನಂತರ ಈ ಪಂಚಲಿಂಗಗಳು ನದಿಯ ನೀರಲ್ಲಿ ಮುಳುಗಿ ಹೋಗಿಬಿಡ್ತವೆ. ಮುಂದೊಂದು ದಿನ ಕೇರಳ ಮೂಲದ ಬಪ್ಪ ಬ್ಯಾರಿ ಎನ್ನುವ ಮುಸ್ಲಿಂ ವ್ಯಾಪಾರಿಯು ನಂದಿನಿ ಮತ್ತು ಶಾಂಭವಿ ನದಿಗಳ ಸಂಗಮ ಜಾಗದಲ್ಲಿ ತನ್ನ ಹಡಗಿನ ಲಂಗರನ್ನು ಹಾಕಿ ವಿಶ್ರಮಿಸ್ತಾ ಇರ್ತಾನೆ. ಆಗ ಅವನ ಹಡಗಿನ ಲಂಗರು ಮುಳುಗಿ ಹೋಗಿದ್ದ ಲಿಂಗಗಳಿಗೆ ತಾಗಿ ನದಿಯ ನೀರೆಲ್ಲ ರಕ್ತಮಯವಾಗಿ ಬಿಡುತ್ತೆ. ಇದನ್ನು ಕಂಡ ಬಪ್ಪ ಬ್ಯಾರಿ ತಾನೇನೋ ತಪ್ಪು ಮಾಡಿದೆ ಅಂತ ಭಯಗೊಳಗಾಗ್ತಾನೆ. ಆಗ ದಿವ್ಯ ಅಶರೀರವಾಣಿಯೊಂದು ಮುಲ್ಕಿ ಸಾವಂತರ ಸಹಕಾರದಿಂದ ಇಲ್ಲೊಂದು ದೇವಸ್ಥಾನವನ್ನು ಕಟ್ಟಿಸಿ ಬೈಲ ಉಡುಪರ ಮುಖೇನ ಪೂಜೆಯನ್ನು ಜರುಗಿಸು ಅಂತ ಅವನಿಗೆ ಆಜ್ಞೆ ಮಾಡುತ್ತೆ.
ಆಗ ಬಪ್ಪ ಬ್ಯಾರಿಯು ಆಗಿನ ಸ್ಥಳೀಯ ಜೈನ ದೊರೆ ಮುಲ್ಕಿ ಸಾವಂತರ ಬಳಿ ಹೋಗಿ ನಡೆದದ್ದೆಲ್ಲವನ್ನು ಅವರ ಮುಂದೆ ಹೇಳಿಕೊಂಡು, ದೇವಾಲಯದ ಎಲ್ಲ ಖರ್ಚು ವೆಚ್ಚಗಳನ್ನು ನಾನೇ ನೋಡಿಕೊಳ್ತೇನೆ, ಆದರೂ ನೀವು ನನಗೆ ದೇವಸ್ಥಾನವನ್ನು ಕಟ್ಟಿಸ್ಕೊಡ್ಬೇಕು ಅಂತ ಕೇಳಿಕೊಳ್ತಾನೆ. ಅದಕ್ಕೆ ಸಂತೋಷದಿಂದ ಒಪ್ಪಿದ ಮುಲ್ಕಿಯ ಸಾವಂತರು ಒಂದು ದೊಡ್ಡ ದೇವಸ್ಥಾನವನ್ನು ಕಟ್ಟಿಸ್ತಾರೆ. ಆ ದೇವಸ್ಥಾನವೇ ಇಂದಿನ bappanadu ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ. ಬಪ್ಪ ಬ್ಯಾರಿಯ ಗೌರವಾರ್ಥವಾಗಿ ಆ ಪ್ರದೇಶವನ್ನು ಅಂದಿನಿಂದ bappanadu ಅಂತ ಕರೆಯಲಾಗುತ್ತೆ. ಇದು bappanadu ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಸ್ಥಳ ಪುರಾಣ. Bappanadu ಕ್ಷೇತ್ರ ಮಹಾತ್ಮೆ ಎಂಬ ಯಕ್ಷಗಾನವು ಕಳೆದ 40 ವರ್ಷಗಳಿಂದ ಸ್ಥಳೀಯ ಯಕ್ಷಗಾನ ತಂಡಗಳಿಂದ ಆಗಾಗ್ಗೆ ಪ್ರದರ್ಶಿಸಲ್ಪಟ್ಟಿದೆ. ಇದು ಬಪ್ಪ ಬ್ಯಾರಿ ಮತ್ತು ಅವರು ದೇವಾಲಯವನ್ನು ನಿರ್ಮಿಸಲು ಸಹಾಯ ಮಾಡಿದ ಕಥೆಯನ್ನ ಒಳಗೊಂಡಿದೆ. ಇಂದಿಗೂ ಕೂಡ ಬಪ್ಪ ಬ್ಯಾರಿಯ ವಂಶಸ್ಥರು ಅವರ ಪೂರ್ವಜರ ಮನೆಯಲ್ಲೇ ವಾಸ ಮಾಡ್ತಾ ಇದ್ದಾರೆ ಅನ್ನೋದು ವಿಶೇಷ. ಈ ಮನೆತನದ ನಿಷ್ಕಳಂಕ ಭಕ್ತಿಯಿಂದಾಗಿ ಪ್ರತಿ ವರ್ಷವೂ ನಡೆಯುವ ದೇವಾಲಯದ ವಾರ್ಷಿಕ ರಥೋತ್ಸವವನ್ನು ಬಪ್ಪ ಬ್ಯಾರಿಯ ಮನೆಯಿಂದಲೇ ಪ್ರಾರಂಭಿಸಲಾಗುತ್ತೆ. ಆಗ ರಥೋತ್ಸವದ ಮೊದಲ ಗೌರವ ಪ್ರಸಾದವನ್ನು ಬಪ್ಪ ಬ್ಯಾರಿಯವರ ವಂಶಸ್ಥರಿಗೆ ನೀಡಲಾಗುತ್ತೆ. ಅವರ ಕುಟುಂಬವು ಪ್ರತಿಯಾಗಿ ದೇವತೆಗೆ ಹಣ್ಣುಗಳು ಮತ್ತು ಹೂಗಳನ್ನು ಅರ್ಪಿಸ್ತಾರೆ. ಬಪ್ಪನಾಡಿನ ಜಾತ್ರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೆಯುವ ಎರಡನೇ ಅತಿ ದೊಡ್ಡ ಉತ್ಸವ ಎಂದು ಹೆಸರು ಮಾಡಿದೆ. ಸಾಮಾನ್ಯವಾಗಿ ಮಾರ್ಚ್ ಅಥವಾ ಏಪ್ರಿಲ್ ತಿಂಗಳಿನಲ್ಲಿ ನಡೆಯುವ ಈ 7 ದಿನದ ಉತ್ಸವವನ್ನು ನೋಡ್ಲಿಕ್ಕೆ ಅಂತಾನೆ ದೇಶ ವಿದೇಶದಿಂದ ಭಕ್ತರು ಬರ್ತಾರೆ. ಇದೇ ಸಮಯದಲ್ಲಿ ದೇವಿಯ ರಥೋತ್ಸವ ಕೂಡ ನಡೆಯುತ್ತೆ. ಅತ್ಯಂತ ವಿಜೃಂಭಣೆಯಿಂದ ನಡೆಸಲಾಗುವ ಇಲ್ಲಿನ ರಥೋತ್ಸವವನ್ನು ನಗರದ ಮುಖ್ಯ ಬೀದಿಗಳಲ್ಲಿ ಸಾವಿರಾರು ಜನರು ಎಳೆಯುವ ಮೂಲಕ ಸಂತೋಷ ಪಡ್ತಾರೆ. ಹಾಗೆ ಇಲ್ಲಿ ಪ್ರತಿ 12 ವರ್ಷಗಳಿಗೊಮ್ಮೆ ಬ್ರಹ್ಮಕಲಶವನ್ನು ನಡೆಸಲಾಗುತ್ತೆ. ದೇವಿ ದುರ್ಗಾ ಪರಮೇಶ್ವರಿಯು ಮಲ್ಲಿಗೆ ಪ್ರಿಯೆ. ಆದ್ದರಿಂದ ಇಲ್ಲಿನ ಉತ್ಸವದ ಸಮಯದಲ್ಲಿ ಕೋಟ್ಯಂತರ ರೂಪಾಯಿಯ ಶಯನದ ಹೂವು ಅಂದ್ರೆ ಮಲ್ಲಿಗೆ ಹೂವನ್ನು ದೇವಿಗೆ ಅರ್ಪಿಸಲಾಗುತ್ತೆ. ಈ ಸಮಯದಲ್ಲಿ ದೇವಾಲಯದ ಸುತ್ತಮುತ್ತ 100ಕ್ಕೂ ಹೆಚ್ಚು ಮಲ್ಲಿಗೆ ಹೂವಿನ ಅಂಗಡಿಗಳು ದೇವಾಲಯದ ಸುತ್ತಲೂ ನೋಡ್ಲಿಕ್ಕೆ ಸಿಗ್ತವೆ. ದೇವಿಗೆ ಅರ್ಪಿತವಾದ ಮಲ್ಲಿಗೆ ಹೂವನ್ನು ಮುಖ್ಯ ದೇವಾಲಯದ ಜಗಲಿ ಕಟ್ಟೆ ಮೇಲೆ ಇಡಲಾಗುತ್ತೆ. ಉತ್ಸವದ ರಾತ್ರಿ ಈ ಹೂವನ್ನೆಲ್ಲ ಗರ್ಭಗುಡಿಯ ಒಳಗೆ ಕೊಂಡೊಯ್ದು ದೇವಿಗೆ ಅರ್ಪಿಸಲಾಗುತ್ತೆ. ಮರುದಿನ ಕವಟ ಉದ್ಘಾಟನೆಯ ನಂತರ ಈ ಹೂವನ್ನು ಭಕ್ತರಿಗೆ ಪ್ರಸಾದದ ರೂಪದಲ್ಲಿ ನೀಡುವ ಪದ್ಧತಿಯನ್ನು ದೇವಾಲಯವು ನಡೆಸ್ಕೊಂಡು ಬಂದಿದೆ.
ಇನ್ನು ಇಲ್ಲಿ ನಡೆಯುವ ಉತ್ಸವ ಮತ್ತು ಅನೇಕ ವಿಶೇಷ ಸಂದರ್ಭಗಳಲ್ಲಿ ಇಲ್ಲಿನ ದುರ್ಗಾ ಪರಮೇಶ್ವರಿ ಸೇವಾ ಯುವಕ ವೃಂದ ವಿಶೇಷವಾದ ಪಾತ್ರ ವಹಿಸುತ್ತೆ. ಇದರ ಸದಸ್ಯರು ವಾರ್ಷಿಕ ಉತ್ಸವವನ್ನು ಅಚ್ಚುಕಟ್ಟಾಗಿ ಆಯೋಜಿಸೋದಷ್ಟೇ ಅಲ್ಲದೆ ಅದರ ಯಶಸ್ಸಿಗಾಗಿ ತುಂಬಾ ಶ್ರಮಿಸ್ತಾರೆ. ವಾರ್ಷಿಕ ಉತ್ಸವ ಮತ್ತು ವಿಶೇಷ ಹಬ್ಬಗಳ ಸಮಯದಲ್ಲಿ ಇಡೀ ದೇವಸ್ಥಾನದ ದೀಪಾಲಂಕಾರವನ್ನು ಇವರೇ ನೋಡಿಕೊಳ್ಳೋದು. ವರ್ಷಕ್ಕೊಮ್ಮೆ ಈ ವೃಂದವು ದೇವಸ್ಥಾನದಲ್ಲಿ ದೀಪೋತ್ಸವವನ್ನು ಆಯೋಜಿಸುತ್ತೆ. ಈ ಸಮಯದಲ್ಲಿ ಭಕ್ತರಿಗೆ ವಿಶೇಷ ಭೋಜನ ವ್ಯವಸ್ಥೆಯನ್ನು ಕೂಡ ಮಾಡಲಾಗುತ್ತೆ. ದೇವಿಯ ಎಲ್ಲ ಕಾರ್ಯಕ್ರಮಗಳನ್ನು ತುಂಬು ಹೃದಯದಿಂದ ಸಂಘಟಿಸುವ ಮತ್ತು ಆಯೋಜಿಸುವ ಮೂಲಕ ಸೇವೆ ಸಲ್ಲಿಸುವ ಈ ವೃಂದದ ಸದಸ್ಯರಿಗೆ ನನ್ನ ಧನ್ಯವಾದಗಳು. ಇಲ್ಲಿಗೆ ಬಂದು ಉಳಿದುಕೊಳ್ಳೋಕೆ ಇಚ್ಛಿಸುವ ಭಕ್ತಾದಿಗಳಿಗಾಗಿ ಇಲ್ಲಿನ ಆಡಳಿತ ಮಂಡಳಿಯು 2 ಅತಿಥಿ ಗೃಹಗಳನ್ನು ನಿರ್ಮಿಸಿದೆ. ಶಾಂಭವಿ ಮತ್ತು ನಂದಿನಿ ಹೆಸರಿನ ಅತಿಥಿ ಗೃಹಗಳನ್ನು ನಾವು ದೇವಾಲಯದ ಆವರಣದ ಪಕ್ಕದಲ್ಲೇ ಕಾಣಬಹುದು. ಪ್ರಿಯ ವೀಕ್ಷಕರೇ, ಇದು ನನ್ನ Bappanadu ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಭೇಟಿಯ ಅನುಭವ. ನಾನು ಆಗಲೇ ಸಪ್ತದುರ್ಗೆಯರ ಹಲವು ಕ್ಷೇತ್ರಗಳಿಗೆ ಭೇಟಿ ನೀಡಿ ಅವುಗಳ ಬಗ್ಗೆ ವಿಡಿಯೋ ಮಾಡಿದ್ದೇನೆ. ಉಳಿದ ಕ್ಷೇತ್ರಗಳ ವಿಡಿಯೋಗಳನ್ನು ಆದಷ್ಟು ಬೇಗ ಮಾಡ್ತೇನೆ. ಆ ಎಲ್ಲ ವಿಡಿಯೋಗಳ ಲಿಂಕನ್ನು ನೀವು ಈ ವಿಡಿಯೋದ ಕೆಳಗೆ ಪಡೀಬಹುದು. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಳ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಸುಂದರವಾದ ತಾಣದಲ್ಲಿ ಭೇಟಿಯಾಗೋಣ. ನಮಸ್ಕಾರ.